Hi ಮಾತಾರೆಗ್ಲಾ ಪೂರ ಎಂಚೊಲ್ಲರು ಸೌಖ್ಯತೆ ಯಾನ್ಲ ಹುಷಾರಿಲ್ಲ. ಎಂಕುಲು ಇನಿ ದೂರ ಬೈದ ಪಂಡ ಅಲ್ಲಿ ನಿಗಲೆ ಸ್ಟೆಪ್ ತೂದು ಗೊತ್ತಾವು ಒಡೆ ಬೈದ ಅಂದ್. ಎಂಕುಲು ಇನಿ ಕುಂಜಾರ್ಗಿರಿಕ್ ಬೈದ. ಕುಂಜಾರ್ಗಿರಿ ಅಲ್ಲಿ ಒಂದು ಸ್ಟೆಪ್ಪು ಕುಂಜಾರ್ಗಿರಿತ ಸ್ಟೆಪ್ ಇತ್ತೆ ಮಿತ್ತಾರಡು ಸ್ಟೆಪ್ ಮಿತ್ತಾರ್ದು ದೇವೆರೆನ್ ತೂವೊಡಿತ್ತ. ಅಂಚ ಒಂಚೂರು ಬತ್ತಿನಿಂಚಿ ದೇವೆರೆನ್ ತೂವರೆ ಮಸ್ತ್ ಟೈಮ್ ಆಂಡ್ ಬರಂದ. ಸ್ಟೆಪ್ ಮಿತ್ತಾರೊಂದಿಲ್ಲೇರು ಅವಿಯಾನನ್ ಪತೊಂದು ಆಯನ ಪಪ್ಪ. ಸ್ಟೆಪ್ ಮಸ್ತ್ ಉಂಡು. ಏತ್ ಉಂಡುಗೆ ಸ್ಟೆಪ್? ಆ ಒಂದ್ ಸಾರ ಮಂಡೇರ್ನ ಇರ್ನೂದು ಚಿಲ್ಲರಿ ಏತ ಏತ ಅಂದ ಅಂದ್ ಇರ್ನೂದು ಚಿಲ್ಲರಿ ಏತ ಉಂಡುಗೆ ಸ್ಟೆಪ್ಪು. ಚೂರು ಅಲೆ ಕಾಲು ಈತೇ ಪೋದೆಂಕ್ ಸಾಕಾಂಡ್. ನಾನು ತಡೆ ಮುಟ್ಟೆ ಎಂಚ ಪೋಪಿನ್. ಏತಾ ಮೀಟರ್ ಹೈಟ್ ಉಂಡಿಗೆ ದೇವಸ್ಥಾನ. ದಾದ ಪಂಡ ನಮ್ಮ ಪರಶುರಾಮ ದೇವಿರುಲ್ಲೆರತೆ ಆರು ಸ್ಥಾಪನೆ ಮಲ್ದಿನ್ ಮಿತ್ತಡು ಮಿತ್ತಡು ದೇವೆರನ್ ಪ್ರತಿಷ್ಠಾಪನೆ ಮಲ್ದೇರ್. ಪ್ರತಿಷ್ಠಾಪನೆ ಮಲ್ಪುನಗ ದೇವೆರ್ನಗುಲ್ ಪೂರ ವಿಮಾನೊಡು ಬತ್ತದು ಅರೆಗ್ ಪೂ ಮಾತ ಪಾರ್ದೇರ್ಗೆ ದೇವೆರ್ ಪ್ರತಿಷ್ಠಾಪನೆ ಮಲ್ಪುನ. ಅಂಚಾದ್ ನೆಕ್ ಪುಷ್ಪಕ ವಿಮಾನ ಅವ್ವೇ.
ಪುಷ್ಪಕ ವಿಮಾನ.
ಅಂಚಾದ್ ನೆಕ್ ವಿಮಾನಗಿರಿ ಇಂದಲ ಪುದರುಂಡು. ವಿಮಾನಗಿರಿ, ದುರ್ಗಾ ಬೆಟ್ಟ, ದುರ್ಗಾ ಬೆಟ್ಟ ಬೊಕ ನಟೆ ನಮ್ಮ ತುಳು ತಗುಲು ಪೂರ ಕುಂಜಾರಮ್ಮ ಅಂದು ಲೆಪ್ಪೆರ್ ದೇವೆರ್. ಅಂಚ ಆರ್ ದಾದ ಪಂಡ ಸಮುದ್ರ ಉಂಡತೆ, ಸಮುದ್ರದೊಂಜಿ ಒವ ಮುತ್ತು ಒವ ಗೆತ್ತದಿಗೆ ದೇವೆರೆಗೊಂಜಿ ತೊಟ್ಟಿಲ್ ಮಲ್ದೆರ್ಗೆ ಮುತ್ತು ನೈಕ್ ಪಾರ್ದು. ಅಂಚಾಗೆ ಅವು ಕೆಲವೇರು ಕೆಲವಿಂಚ ಪುರಾಣಡಂದತ್ತು ತುಂಬುದಗುಲು ಪೂರ ಪನ್ಪೆರ್ ಸಮುದ್ರಡು ನಮ ಏನ ಗೆತ್ತುಂಡಲ ಅವು ಪಿರ ಗೆತ್ತೊನಂದೆ ಬುಡ್ಪುಜಿ ಇಂದ್. ಅಂಚ ಅವು ಸಮುದ್ರ ಇಕರೆ ಕರ ಬರೊಂದುಂಡು ಗಿತ್ತೆ. ಅದಕ್ಕೋಸ್ಕರ ದೇವೆರನ್ನು ಮಸ್ತ್ ಮಿತ್ತಡು ಸ್ಥಾಪನೆ ಮಲ್ದಿನಾರ್. ಅವು ಬೊಕ್ಕ ಗೊತ್ತುಜಿ ದಾದ ಅಂದ್. ಅಲ್ಲಿ ನಾನು ಈತ್ ಸ್ಟೆಪ್ ಉಂಡು ಯಾನಿಗಲ್ಲಿಗೆ ಮಿತ್ತು ಪೋದು ನನ್ನ ವೀಡಿಯೋ ಮಲ್ಪೈತೆ ಸಾಕಾಪುಂಡು ಎಂಕ್.
ಬೊಕ್ಕ ದಾದ ಪಂಡ ದೇವೆರೆಗ್ ಸ್ಟ್ರೈಟ್ ಎದುರಾದ್ ಪರಶುರಾಮ ದೇವೆರ್ನ ದೇವಸ್ಥಾನ ಉಂಡು. ಅಡೆಗಿತ್ತೆ ಪೋಪ ಎಂಕುಲು. ಇಂಚ ದೇವಸ್ಥಾನ ಎದುರು ಬದುರಾದ್ ಒಲ್ಲ ಇಜ್ಜ ಅಂದ ಎಂಕ್ ಡೌಟ್ ಅತೆ. ಅಂಚ ಉಪ್ಪಂದತೆ ಒಲ್ಲ ಇಂಚ ಇಜ್ಜಿ ಎದುರು ಬದುರಾದ ದೇವಸ್ಥಾನ ಎಲ್ಲ. ಅಂಚ ಅವ್ಲು ಪರಶುರಾಮನ ದೇವಸ್ಥಾನ ಉಂಡು. ಮೂಲು ಎಂಕಲ್ನ ದುರ್ಗಾ ದೇವಿನ ದೇವಸ್ಥಾನ ಅಲೆ. ಮಸ್ತ್ ದುರ್ಗ ದುರ್ಗಾ ಪಂದ್ ನಟ್ಟುಂಡ ಮಸ್ತ್ ಎಡ್ಡೆ ಮನ್ಪುವೆರ್ಗೆ ದೇವೆರ್, ಮಸ್ತ್ ಕಾಣಿಕದ ದೇವೆರ್ ದುಂಬುದ ಕಾಲದ. ಅಂಚ ಮಿತ್ತ್ ಪೋದು ದೇವೆರೆನ್ ಸಾಕಾದ್ ತೂವೊಡು, ಅದಗ ಖುಷಿ ಆಪುಂಡು. ಹಲೋ, ಎಂಕುಲು ಬತ್ತ ಲಾಸ್ಟ್ಗುಲ ಮಿತ್ತ್. ಅಲ್ಲೇ ಮೂಲೆ ಉಂಡು ದೇವಸ್ಥಾನ. ಅಲ್ಲೇ ಮೂಲ ಮಿತ್ತಡ್ ಈತ್ ಸ್ಟೆಪ್. ಎಂಕುಲು ಮಿತ್ತುಡು ದೇವಸ್ಥಾನದ ಮಿತ್ತುಡುದುಲ್ಲ.
ಸನ್ರೈಸ್ ಸನ್ಸೆಟ್ ವಾಯ್ಸ್ ಗಿಫ್ಟ್ ಪಕ್ಕ ಮಲ್ತಾರ.
ಅಲೆ ಅವು ಬೊಲ್ಪು ಇಂಚ ಬರ್ಪಿಂತುಲಿ ಇಡೆಗ್. ಅಲೆ ಮೂಲು ಉಪ್ಪುನು ಪರಶುರಾಮ ದೇವಸ್ಥಾನ ಎಲ್ಲ ಮೂಲು ತೋಜುಂಡು ನಮ್ಮ ಕುಂಜಾರುಗಿರಿ ದೇವಸ್ಥಾನಡ್ ಉಂತುಂಡ. ಅಲೆ ಅಲ್ಲೊಂಜಿ ಮಂಗಲ ಗೊಬ್ಬುಂತುಲೆಗ್ ಅಲೆ. ಹೌದಪ್ಪ. ಅಲ್ಲೇ ದೇವೆರ್ನ ಉಂದು ಬೂರುಂತುಲೆ ಕಿರಣ.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ತೆಂಕುಲು ಪಿರ ಬರೊಂದುಲ್ಲ ಪೋದು ಸಾಕಂಡೆ.
ಇಜ್ಜಿಯ.
ನನ್ನ ಪೋದಿ ತಡೆ ಪೋಡತೆ ಬೊಕ ಲೇಟ್ ಆಪುಂಡು ಮಸ್ತ್. ಅಂಚ ಅಡೆಗ್ ಪರಶುರಾಮ ದೇವಸ್ಥಾನಗ್ ಪೋಪ, ಅಲ್ಪ ನಿಗಲೆಗ್ ವೀಡಿಯೋ ಮಲ್ಪೆ ಯಾನ್. ಬೊಕ ಇರೆಗ್ ದಾಲ ಗೊತ್ತುಂಡು ದೇವಸ್ಥಾನದ ಬಗ್ಗೆ? ಅರೆ ದಾಲ ಗೊತ್ತುಜ್ಜಿ.
ಎಂಕ್ ಫುಲ್ ಗೊತ್ತು.
ಅರೆ ದಾಲ ಅರೆರ್ದು ಜಾಸ್ತಿ ಎಂಕ್ ಗೊತ್ತುಂಡು. ಅರೆ ದಾಲ ಗೊತ್ತುಜ್ಜಿ ಪಕ್ಕಡೆ. ಅಲೆ ಆಯ್ಗ್ ಪೂರ ಗೊತ್ತುಂಡು. ಆಯರಿ ಬರೊಂದುಲ್ಲೆ ತೆಲ ಆಯ್ತಲ್ಲ ಹೀರೋ ಹೀರೋ ಆತೀನಿ ಎಂಕಲ್ನ. ಬೊಕ್ಕ ಮುಲ್ಪೊಂಜಿ ಉಂದುಂಡುಗೆ ಕೊಳ ಅವು ಯಾನ್ ತೂತ ಭಟ್ರೆ ಪಾತೆರ್ದಿನ ಕೊಳ ಮೂಲೊಂಜಿ ಉಂಡುಗೆ ಕೊಳ.
ಪೊಕ್ಕಡೆ ಪೊಕ್ಕಡೆ.
ಐಟ್ ದೇವೆರೆಗ್ ಇತ್ತೆಲ ಇಂಚ ಬೇತೆ ಕೊಯ್ಕಾಂಡಲ ನೀರುನು ಉಂದು ಮನ್ಪೆರ್ಗೆ ಯಂತ್ರದ ಮೂಲಕ ಪೂರ ಪಸೋಪೆರ್ಗೆ. ಆಂಡ ದೇವೆರೆಗ್ ಅಭಿಷೇಕ ಮಲ್ಪರೆ ಇತ್ತೆಲ ಅಲ್ತುರ್ದು ತುಂಬೊಂದು ಪಸೊಂದು ಪೋಪೆರ್ಗೆ ದೇವೆರೆಗ್ ಅಭಿಷೇಕ ಮನ್ಪರೆಗ್. ಉಂದು ಪಂತಿನಿ ದೇವೆರೆಗೆ ಅಭಿಷೇಕ ಮನ್ಪರೆಗ್ ತುಂಬೊಂದು ಪಸೊಂದು ಪೋಪೆರ್ಗೆ. ಅಂಚ ಮಸ್ತ್ ಕಾಣಿಕೆ ಉಂಡು ದೇವರಿಗೆ.
ಬಪ್ ಬಪ್.
ಅಲ್ಲಲ್ಲಿ ತೋಜುಂಡತೆ ದ್ವಾರ ಒಪೋಸಿಟ್ ಒಪೋಸಿಟ್ ಒಂದು ದೇವಸ್ಥಾನದ ಒಪೋಸಿಟ್ ಪರಶುರಾಮನ ದೇವಸ್ಥಾನ.
ಹೌದು.
ಅಲ್ಪ ಒಂಜಿ ಉಂದುಂಡು ಕೊಳ ಉಂಡವು. ಅವು ಐಟೆ ನೀರೇ ಪತೋಪಿನ ಅಂದ್ ಗೊತ್ತುಜಿ ಮಾತ್ರ ಎಂಕ್. ಅಂಚ ಎಂಕ್ ಒಂಚೂರು ಚೂರು ಇತೇ ಚೂರು ಗೊತ್ತಿತ್ತೀನಿ. ಅವೇನ್ ಒಂಚೂರು ನಿಗಲ್ಡ ಶೇರ್ ಮಲ್ತೀನಿ ಆತೆ. ಬೊಕ ಇತ್ತೆ ಅಡೆ ಪೋದು ವೀಡಿಯೋ ಮಲ್ಪುವ. ಓಕೆ, ಮಧ್ವಾಚಾರ್ಯರ್ನ ಒಂದು ಪ್ರತಿಮೆ ಅಲೆ. ಒಂದು ಪರಶುರಾಮನ ದೇವಸ್ಥಾನ ಆಪೋಸಿಟ್ ಉಪ್ಪುನ ನೆತ್ತ ದ್ವಾರ ಉಂದು. ನೆತ್ತುಲಾಯಿತೆ ಪೋಡ್ ನಮ.
ಆಯ್ತಾ?
ಅಲ್ಲೇ ಮೂಲ ಪರಶುರಾಮ ಟೆಂಪಲ್, ಅಲ್ಲೇ ಕುಂಜಾರುಗಿರಿ ದೇವಸ್ಥಾನ ಮೂಲ ತೋಜುಂಡು.
ಕೆಡಿಸುತ್ತಿದೆ ಮನೆ ವಾರ್ತೆಯಾಸೆ ಮನವ ಬಾಧಿಸುತ್ತಿದೆ. ಆರಿಗಾರಾಗುವರು ಆಪತ್ತು ಕಾಲಕ್ಕೆ, ಆರಿಗಾರೊದಗುವರು ಸಂಪತ್ತು ಕಾಲಕ್ಕೆ, ಆರಿಗಾರಾಗುವರು ಆಪತ್ತು ಕಾಲಕ್ಕೆ, ಆರಿಗಾರೊದಗುವರು ಸಂಪತ್ತು ಕಾಲಕ್ಕೆ, ಆರಿಂದ ಬಪ್ಪುವುದು ಆರಿಂದ ತಪ್ಪುವುದು ಆರಿಂದ ಬಪ್ಪು.
ಎಂಕುಲು ಇತ್ತೆ ನೆಟೆಡ್ದ್ ಪರಶುರಾಮ ದೇವಸ್ಥಾನರ್ದ್ ತಿರ್ತ್ ಪೋವೊಂದುಲ್ಲ. ಅಲ್ಪ ತಿರ್ತುಡು ಒಂಜಿ ಕೊಳ ಉಂಡು, ನಿಗಲೆಗ್ ತೋಪವೆ ಅವು ಕೊಳ. ಐತ ದಾದ ವಿಶೇಷ ಪಂಡ ಮಾತ ಟೈಮಡ್ಲ ಈ ಸೆಕೆತ ಟೈಮಡ್ಲ ದಾಲ ಐಟ್ ನೀರು ಬಚ್ಚುಜಿಗೆ ಅಂಚನೆ ಇಪ್ಪುಂಡು ನೀರು, ಕಡಿಮೆಲ ಆಪುಜಿ ಜಾಸ್ತಿಲ ಆಪುಜಿ ಅಂಚನೆ ಇಪ್ಪುಂಡು. ಸೊ ಅವೆನ್ ಇತ್ತೆ ತೋಪವೆ ನಿಗಲೆ, ಅವು ಮಸ್ತ್ ತಿರ್ತುಂಡು. ಎಂಕುಲು ಮಿತ್ತುಲ್ಲತೆ ದೇವಸ್ಥಾನದ ತೋಪವೆ ನಿಗಲೆ. ನೆಟ್ಟದ ಮಾತ್ರ ವ್ಯೂ ಪೂರ ಉಂಡತೆ, ಬಾರಿ ಶೋಕು ಉಂಡತೆ. ಇಡೀ ಫುಲ್ಲು ಹಚ್ಚ ಹಸಿರು. ಮುಲ್ಪ ಕೆಲ ಪಕ್ಕಿಲ್ ಒಂಜಿ ಲೈಟ್ ಕಂಬಡ್ ಕುಲ್ದ ತೂಲೆ, ಲೈಟ್ ಕಂಬಡ್ ಪೂರ ಪಕ್ಕಿಲು ಕುಲ್ದಿಂದಿಲ್ಲ, ಕಿನ್ಯ ಕಿನ್ಯ ಪಕ್ಕಿಲಲ್ಲಿ ಫುಲ್ ಎಕಡ್ ಮಸ್ತ್ ಇತ್ತು ಎಂಕುಲು ಬನ್ನಾಗ. ಅಲೆ ಅಲೆ ಬಲ್ಪುಂದಿಲ್ಲ ಅಲೆ ಅಲೆ ಕೂಡ ಅಂಚ ಬಲ್ತೊಂದು ಕೂಡ ಐಟೆ ಕುಲ್ಲು. ನೆಟ ಏತ್ ಎಪ್ಪರುಂಡು ಪಂಡ ರೋಡು ಹೊರ ಗ್ರಿಪ್ ತಿಕ್ಕುಜಿ ಪಾರತ್ತುಂಡ ಸೀದಲೆ ನೆಟ ಒಂದುಲ ಇಜ್ಜಿ ದಂಡೆಲ್ ಇಜ್ಜಿ ಬಡಕ್ಕನ್ನಂಚಿ ಪೂರ ಗ್ರಿಪ್ಪುಡು ಬೋಡು ನೆಟ. ಗಾಡಿಲೆಲ್ಲ ಗುಲ್ ಬತ್ತೇರ್, ಯಾನ್ ನಡ್ತೊಂಬರ್ಪೆ ಬಂದು ನಡ್ತೊಂಬತ್ತಿನ ಗುಲ್ ಗಾಡಿಡ್ ಬತ್ತೇರ್ ಅಂತ ಅಲ್ಪ ನಿಗಲೆಗ್ ನೀರ್ ತೋಪಾವೆ. ಅಲ್ಲೇ ಮೂಲೆ ಉಂಡು ಅವು ಯಾಂತೆ ಪಂಡೆತೆ ನಿಗಲೆಗ್ ತುದೆ ಒಂದು ತುದೆ ಅತ್ತವು ನೀರವು ಒಂಜಿ ಹಳ್ಳದ ಲೆಕ್ಕ ಕಿನ್ನಲೆ ಮೂಲು ಅಲ್ಲೇ ನೀರ್ ತುಲೆ ಅಲ್ಲಿ ಒಂದೇ ಒಂದು ಎಂಚಿನ ಕತೆ ಉಂಡು ಎಂಕು ಗೊತ್ತುಜ್ಜಿ ಕರೆಕ್ಟ್ ಕತೆ. ಎಂಕ್ ಮಾತ್ರ ನೀರು ಎಂಕ್ ಇಂಚ ಪಚ್ಚ ಪಚ್ಚ ನೀರು ತೂನಾಗ ಪೋಡಿಗೆ ಅಪ್ಪಿ. ಅಲ್ಲೇ ಒಂದು ವಾ ಟೈಮಡ್ಲ ಈತೆ ಜಾಸ್ತಿ ಲಾಪುಜಿ ಕಮ್ಮಿ ಲಾಪುಜಿ ಲಾಯ್ಕುಂಡತೆ ಪ್ಲೇಸ್.
ಕಪ್ಪೆಲು ಪೂರ ಜೂ ನೀರು ಬರ್ತದೆ. ನೀರು ತುಲೆ.
ಅಲ್ಲ ಪಾಂಡ್ ಫ್ರಾಗ್ ಅದೇ.
ನಟಿರ್ದು ಬತ್ತದು ಪಿರೌಡ್ದದು ಖಾಲಿ ಬಂಡೆರ್ದೆ ಪೋಪೇರು ಮಿತ್ತು. ಅವು ನಮಕ್ ಪೂರ ಆವಂದು. ಒಂಚೂರು ಎಕ್ಸ್ಪರ್ಟ್ ಏರಂಡಲ್ಲಿ ಇತ್ತೆರಡು ಅವು. ಒಂಚೂರು ಮಂಡೆಗೆ ತಲ್ತೊನ್ನೆ ಬೊಕ ಪೋಯ್. ಕತ್ತಲೆ ಲಾಂಡ್. ಎಂಕುಲು ಬೇಗ ಪಿದಡೋಡು ಒಂದು ಬತ್ತೀನಿ. ಕತ್ತಲೆ. ನನ ಕತ್ತಲ ಅವು ಬತ್ತುಂಡು. ಎಂಕುಲು ನನ ಇಲ್ಲ ಪೋಪ. ಅವೇ ದೇವಸ್ಥಾನ ನಂಜಿ ತೋಪಾಯ ನಿಗಲಿಗ್. ನನ ನೆಕ್ಸ್ಟ್ ಒಡೆಗಂಡಲ ದೇವಸ್ಥಾನಗ್ ಮೀನಿ ಪೋಯಡ ಅಲ್ತ ವೀಡಿಯೋ ಮನ್ಪೆ. ನನ್ನ ಇನಿತ ಒಂಜಿ ವ್ಲಾಗ್ ಆಂಡ್. ನನ್ನ ನೆಕ್ಸ್ಟ್ ವ್ಲಾಗ್ಡ್ ಮೀಟ್ ಆಕ. ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪುಲೆ. ಏರ್ ಮಾತ ಸಬ್ಸ್ಕ್ರೈಬ್ ಮಲ್ದಿಜಾರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮಲ್ಪುಲೆ. Okay, bye.